ಬಳ್ಳಾರಿ ನಗರದಲ್ಲಿ ಉದ್ಯೋಗ ಆಕಾಂಕ್ಷಿಗಳ ಹೋರಾಟ ಸಮಿತಿ ವತಿಯಿಂದ ಪ್ರತಿಭಟನೆ. ವಿದ್ಯಾರ್ಥಿ ಒಕ್ಕೂಟದ ಮುಖಂಡ ಮಾತನಾಡಿ, ಸರ್ಕಾರ ಹೇಳುವ ಹಾಗೆ ಲಕ್ಷಾಂತರ ಉದ್ಯೋಗಗಳು ಖಾಲಿ ಇದ್ದು ಇನ್ನೂ ಕಾಲ್ ಫಾರ್ ನೋಟಿಫಿಕೇಶನ್ ಮಾಡುತ್ತಿಲ್ಲ ಅಂಡ್ ಎಷ್ಟೋ ಜನ ಉದ್ಯೋಗ ಆಕಾಂಕ್ಷಿಗಳು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಕೋವಿಡ್ ನಲ್ಲಿ 2 ವರ್ಷ, ಈಗ 3 ವರ್ಷ ಸರ್ಕಾರ ಕಾಲ ವಿಳಂಬ ಮಾಡುತ್ತಿದೆ, ನೇಮಕ ಮಾಡುತ್ತಿಲ್ಲ ಎಂದು ಆಗ್ರಹಿಸಿದರು. 5 ವರ್ಷ ವಯೋಮಿತಿ ಹೆಚ್ಚಳ ಮಾಡಬೇಕು ಮತ್ತು ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಪ್ರತಿಭಟನೆಯಲ್ಲಿ ನೂರಾರು ನಿರುದ್ಯೋಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ವಿದ್ಯಾರ್ಥಿ ಒಕ್ಕೂಟದ ಮುಖಂಡರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವರದಿಗಾರರು ಮಲ್ಲಿಕಾರ್ಜುನ ಅರಿವಾಣ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಸರ್ಕಾರಗಳು ಇದನ್ನೇ ಮಾಡ್ತಿಲ್ಲ ಅಂತಂದಾಗ ರೋಸತ್ತು ಎಷ್ಟೋ ಯುವಕರು ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಇವತ್ತು ಒಂದು ನೋವಿನ ವಿಷಯ. ಹಾಗಾಗಿ ಸರ್ಕಾರಕ್ಕೆ ಗೊತ್ತಿದ್ರು ಕೂಡ ಇವತ್ತು ನೇಮಕಾತಿ ಪ್ರಕ್ರಿಯೆಯನ್ನ ಸ್ಟಾರ್ಟೇ ಮಾಡ್ತಿಲ್ಲ, ವಿಳಂಬ ಮಾಡ್ತಾ ಮಾಡ್ತಾ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ ಒಂದಲ್ಲ ಒಂದು ನೆಪ ಹೇಳಿ. ಇದಾಗಬಾರ್ದು, ಕೂಡಲೇ ಈ ಲಕ್ಷಾಂತರ ಉದ್ಯೋಗಗಳನ್ನು ಖಾಲಿ ಇದಾವೆ ಸರ್ಕಾರ ಅವ್ರು ಹೇಳೋ ಪ್ರಕಾರನೇ ಅವನ್ನ ಈ ಕೂಡಲೇ ಫಿಲಪ್ ಮಾಡ್ಕೋಬೇಕು. ಯುವಕ ಉದ್ಯೋಗಾಕಾಂಕ್ಷಿಗಳ ಯುವಕನ ಜಾಬ್ ಕೊಡ್ಬೇಕಂತೇಳಿ ನಾವು ಡಿಮ್ಯಾಂಡ್ ಮಾಡಿ ಇವತ್ತು ಹೋರಾಟನ ಬೆಳೆಸ್ತಾ ಇದೀವಿ. ಈ ಒಂದು ಹೋರಾಟ ಬಳ್ಳಾರಿಯಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಿದೆ, ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಇವತ್ತು ನಡೀತಾ ಇದೆ. ಹಾಗಾಗಿ ಬಳ್ಳಾರಿಯಲ್ಲಿ ಕೂಡ ನಾವು ಈ ಒಂದು ಹೋರಾಟನ ಯಶಸ್ವಿ ಮಾಡಕ್ಕೆ ನಾವು ಇವತ್ತು ಬಂದಿದ್ದೀವಿ. ನಮ್ಮ ಬೇಡಿಕೆಗಳನ್ನ ಕೂಡಲೇ ಸರ್ಕಾರ ಈಡೇರಿಸಬೇಕಂತೇಳಿ ಮತ್ತೊಮ್ಮೆ ನಾವು ಆಗ್ರಹಿಸ್ತಾ ಇದೀವಿ. ಮತ್ತೆ ವಯೋಮಿತಿಯಲ್ಲಿ 5 ವರ್ಷ ಸಡಲಿಕೆ ಕೂಡ ಮಾಡ್ಬೇಕು. ಇವತ್ತು ಎಷ್ಟೋ ವಯಸ್ಸು ಮೀರ್ತಾ ಇದೆ, ಅವ್ರಿಗೆ ವಯೋಮಿತಿನ ಸಡಲಿಕೆ ಮಾಡ್ಬೇಕು. 3 ವರ್ಷ 2 ವರ್ಷ ಸಾಕಾಗಲ್ಲ, 5 ವರ್ಷ, ಕೋವಿಡ್ ಅಲ್ಲಿ 3 ವರ್ಷ, ಈಗ 2.5 ವರ್ಷ ಇದು ಕಂಟಿನ್ಯೂ ಆಗ್ತಾ ಇದೆ. ಹಾಗಾಗಿ 5 ವರ್ಷ ಇದು ಸೈಂಟಿಫಿಕ್ ನಾವು ವೈಜ್ಞಾನಿಕವಾಗಿ ಕೇಳ್ತಾ ಇದ್ದೇವೆ, ಒಂದು ಕೊಡ್ಬೇಕಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ಸರ್, ಇಲ್ಲೆಲ್ಲ ವಿದ್ಯಾರ್ಥಿಗಳು ಸೇರಿರುವ ವಿಷಯವೇನೆಂದರೆ, ವಿದ್ಯಾರ್ಥಿಗಳು ಸಾವಿರಾರು ವಿದ್ಯಾರ್ಥಿಗಳು sir, degree, PG, B.Ed, D.Ed, B.Ped, M.Ped ಎಲ್ಲ ಮುಗಿಸಿ 3 ವರ್ಷದಲ್ಲಿಂದ ಒಂದು ರಿಕ್ರೂಟ್ಮೆಂಟ್ ಆಗಿಲ್ಲ ಸರ್, ಒಂದು ನೇಮಕಾತಿ ಮಾಡಿಲ್ಲ ಸರ್ಕಾರ. ನಾವು ಅಧಿಕಾರ ಬಂದ ಕೂಡಲೇ ಒಂದು ವರ್ಷದಲ್ಲಿ 1 ಲಕ್ಷ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ ಇವತ್ತಿಗೆ 371 ಜಾರಿ ಬಂದ ಮೇಲೆ ಮಾಡ್ತೀವಿ ಅಂತ ಹೇಳಿದ್ರು. 371 ಜಾರಿ ಬಂದು 3 ಮಂತ್ಸ್ ಆಯ್ತು ಸರ್, ಒಂದು ರಿಕ್ರೂಟ್ಮೆಂಟ್ ಮಾಡ್ತಾ ಇಲ್ಲ. ಆಮೇಲೆ ಶಿಕ್ಷಣ ಇಲಾಖೆಯಲ್ಲಿ ಮಧು ಬಂಗಾರಪ್ಪನಂತ ಇನ್ನೊಬ್ಬ ಶಿಕ್ಷಣ ಮಂತ್ರಿ ಮುಂದೆ ಹುಟ್ಟಲ್ಲ, ಹಿಂದೆನೂ ಹುಟ್ಟಲ್ಲ. ಆತ ಸುಳ್ಳುಗಳ ಸರದಾರ, ಸುಳ್ಳುಗಳಲ್ಲೇ ಮುಳುಗಿಬಿಟ್ಟಿದ್ದಾನೆ. ಒಂದ್ಸಾರ 18,500 ಅಂತಾನೆ, ಒಂದ್ಸಾರ 40,000 ಅಂತಾನೆ, ಒಂದ್ಸಾರ 38,000 ಅಂತೇಳಿ ಇವತ್ತು 18,000 ಅಂತ ಕೊಟ್ಟಿದ್ದಾರೆ. ಅವರು ಹೇಳಿಕೆ ಒಂದು ಸರಿಗಿಲ್ಲ. ಅದಕ್ಕಾಗಿ ನಾವು ವಿದ್ಯಾರ್ಥಿಗಳಿಂದ ಇನ್ನೂ ಇದು ಸ್ಟಾರ್ಟಿಂಗ್ ಸ್ಟೇಜ್ ಸರ್. ಇದು ಕರ್ನಾಟಕ ಮತ್ತು ನೇಪಾಳ ಥರ ಹಾಗೆ ಆಗುತ್ತೆ. ಅದು ಅವ್ರನ್ನ ತಪ್ಪಿಸ್ಕೋಬೇಕಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತೇವೆ.
ಸರ್ಕಾರದ ನಾವು ಬೇಡ್ಕೊಳ್ಳೋದು ಏನಂತ ಹೇಳಿದ್ರೆ, ದಯಮಾಡಿ ಈ ಸುಳ್ಳು ಭರವಸೆಗಳನ್ನು ನಿಲ್ಲಿಸಿ, ಸುಳ್ಳು ಭರವಸೆಗಳನ್ನು ನಿಲ್ಲಿಸಿ ನಮಗೆ ಶೀಘ್ರ ನೇಮಕಾತಿ ಮಾಡಿ. ಕಳೆದ 3-4 ವರ್ಷಗಳಿಂದ ನೀವು ಸುಳ್ಳುಗಳನ್ನು ಹೇಳ್ಕೊಂತ ಬರ್ತಾ ಇದ್ದೀರಿ. ಇಲ್ಲಿ ವಿದ್ಯಾರ್ಥಿಗಳಿಗೆ ನೇಮಕಾತಿ ಮಾಡ್ತಾನೆ ಇಲ್ಲ. ಸರ್ಕಾರಿ ವಿವಿಧ ಇಲಾಖೆಯಲ್ಲಿ ಸಾಕಷ್ಟು ಉದ್ಯೋಗಗಳು ಖಾಲಿ ಇದ್ದು, ಆ ಉದ್ಯೋಗಗಳನ್ನು ತುಂಬಲಿಕ್ಕೆ ಸರ್ಕಾರ ಕೇವಲ ಸುಳ್ಳು ಭರವಸೆಗಳನ್ನು ಹೇಳ್ತಿದೆ ಹೊರತು ಅದಕ್ಕೆ ಯಾವುದೇ ರೀತಿಯ ಕ್ರಮ ಕೈಗೊಳ್ತಾ ಇಲ್ಲ. ಇವರು ಬೇಕಂತಲೇ ವಿಳಂಬ ಮಾಡ್ತಿದ್ದಾರೆ. ಇವರಿಗೆ ನೇಮಕಾತಿ ಮಾಡುವ ಉದ್ದೇಶ ಇಲ್ಲ, ಯುವಕರ ಬಗ್ಗೆ ಒಂದು ಕಾಳಜಿನೇ ಇಲ್ಲ. ಅದಕ್ಕಾಗಿ ಇವತ್ತು ನಿರುದ್ಯೋಗ ಸಂಖ್ಯೆ ಜಾಸ್ತಿ ಆಗ್ತಿದೆ. ಹಲವಾರು ವಿದ್ಯಾರ್ಥಿಗಳು ಇನ್ನ ಎಷ್ಟು ವರ್ಷ ಓದ್ಬೇಕಂತ ಹೇಳಿ ಅವರು ಓದ್ತಾ ಓದ್ತಾ ಈ ಸರ್ಕಾರ ನೇಮಕಾತಿನೇ ಮಾಡಲ್ಲ ಅಂತ ಹೇಳಿ ಬಹಳಷ್ಟು ವಿದ್ಯಾರ್ಥಿಗಳು ಧಾರವಾಡದಲ್ಲಿ, ಬಿಜಾಪುರದಲ್ಲಿ ರೂಮ್ ಮಾಡ್ಕೊಂಡು ಸಾಲ ಮಾಡ್ಕೊಂಡು ಓದಿ ಓದಿ ಸುಸ್ತಾಗಿ ಇವತ್ತು ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿ ಕೆಲವೊಂದು ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡ್ಕೊಂಡು, ಇನ್ನ ಕೆಲವು ವಿದ್ಯಾರ್ಥಿಗಳು ತಂದೆ ತಾಯಿಗಳಿಗೆ ಏನೋ ಉತ್ತರ ನೀಡ್ಬೇಕಂತ ಹೇಳಿ ಅವರು ಬೇರೆ ಕಡೆಗೆ ದುಡಿಯೋಕ್ಕೂ ಹೋಗಿ ತಂದೆ ತಾಯಿಗಳಿಗೆ ನಾವು ಓದ್ತಾ ಇದೀವಿ ಅಂತ ಹೇಳಿ ಸುಳ್ಳು ಹೇಳುವ ಪರಿಸ್ಥಿತಿಯಲ್ಲಿದೆ. ಇವತ್ತು ನಾವೆಲ್ಲರೂ ಬೀದಿಗೆ ಬಂದಿದ್ದೇವೆ. ಕಾರಣ ಏನು? ಸರ್ಕಾರ ಉದ್ಯೋಗಗಳನ್ನು ಭರ್ತಿ ಮಾಡ್ತೀವಿ, ಭರ್ತಿ ಮಾಡ್ತೀವಿ, ಇನ್ನು ವಾರದಲ್ಲಿ, ಇನ್ನೊಂದು 15 ದಿನದಲ್ಲಿ ಈ ರೀತಿ ಸುಳ್ಳುಗಳನ್ನು ಹೇಳ್ತಾ ಹೇಳ್ತಾ ಯಾವುದೇ ರೀತಿಯ ನೇಮಕಾತಿ ಮಾಡಲಾರ್ದೆ ಇಲ್ಲಿಗೆ 2 ವರ್ಷ 6 ತಿಂಗಳು ಮಾಡಿದೆ. ಇನ್ನೂ ಅವರಿಗೆ 2 ವರ್ಷ ಮಾಡೋದೇನು ದೊಡ್ಡ ವಿಷಯ ಅಲ್ಲ. ಈಗ 2 ವರ್ಷ ಮಾಡಿ ನಮ್ಮ ಅವಧಿ ಮುಗೀತು, ನೀವು ಬೀದಿಗನ ಹೋಗ್ಲಿ ಎಲ್ಲಿಗನ ಹೋಗ್ಲಿ ನಮಗೆ ಸಂಬಂಧ ಇಲ್ಲ, ನಮ್ಮ ಇಷ್ಟ ನಮ್ಮ ಪ್ರಕಾರ ನಾವು ನಡಿತೀವಿ ಅಂತೇಳಿ ಇವರು ನುಡಿದಂತೆ ನಾವು ನಡೆದ ಸರ್ಕಾರ ಅಲ್ಲ, ಇದೊಂದು ದೊಡ್ಡ ಸುಳ್ಳು ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಮನವಿ ಮಾಡ್ತಿದ್ದೇನೆ. ದಯಮಾಡಿ ಕೂಡಲೇ ಉದ್ಯೋಗಗಳನ್ನು ನೇಮಕಾತಿಯನ್ನು ಶೀಘ್ರ ನೀವು ನೇಮಕಾತಿ ಮಾಡಿಲ್ಲ ಅಂದ್ರೆ ನಾವು ರಾಜ್ಯ ಮಟ್ಟದಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಆಮೇಲೆ ಇದು ದೇಶದ ಮಟ್ಟದಲ್ಲಿ ಬೃಹತ್ ಪ್ರತಿಭಟನೆ ಆಗೋ ಮುನ್ಸೂಚನೆಗಳು ಕೊಡ್ತಿದೀವಿ. ಈಗಾಗಲೇ ಎಲ್ಲ ರಾಜ್ಯದ ಎಲ್ಲ ಕಡೆಗೆ ದಂಗೆಗಳು ಹೇಳ್ತಿದ್ದೇವೆ. ಸರ್ಕಾರದ ಬಗ್ಗೆ ಗಂಭೀರವಾದ ಹೋರಾಟಕ್ಕೆ ಎಲ್ಲರೂ ರೆಡಿ ಆಗ್ತಿದ್ದೀವಿ. ಅವರಿಗೆ ಇದೊಂದು ಎಚ್ಚರಿಕೆಯ ಗಂಟೆ.
ಮತ್ತೊಂದು ನೇಪಾಳ ಅಂತೇಳಿ ಕರ್ನಾಟಕ.
ದಯಮಾಡಿ ಶೀಘ್ರ ನೇಮಕಾತಿ ಮಾಡಬೇಕು, ವಯೋಮಿತಿಯನ್ನು ಹೆಚ್ಚಿಸಬೇಕು. ಇದೇ ನಮ್ಮ ಬೇಡಿಕೆ. ಇಷ್ಟನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.